ಮಾರ್ಕರ್ ಕೊಡು, ಮಾರ್ಕರ್ ಅದು ಇಟ್ಕೊಂಡು ಹೊಡಿತೀನಿ ಇವಾಗ. ಹೋಗಿ ದೊಡ್ಡದು ಎತ್ಕೊಂಬ.
ದೊಡ್ಡದು.
ಇದ್ರ. Hi friends, good morning. Friends, ಇವತ್ತು ಸಿಂಪಲ್ಲಾಗಿರುವಂಥ ಒಂದು ಕಟ್ ವರ್ಕ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಬರೀ ಸಿಂಪಲ್ಲಾಗಿರುವಂಥದ್ದು ಒಂದು ಲೈನ್ ಅಷ್ಟೇ ಬರುತ್ತೆ ಇದು. ಯಾಕಂದರೆ ಸ್ಯಾರಿ ಬಂದು ಈ ಥರ ಬ್ರಾಕೆಟ್ ಬ್ಲೌಸ್ ಇದೆ, ಸ್ಯಾರಿಯಲ್ಲಿ ಈ ಥರ ಫ್ಲವರ್ಸ್ ಎಲ್ಲ ಇರೋದ್ರಿಂದ ಯಾವ ಡಿಸೈನ್ ಹಾಕಿದ್ರು ಕಾಣಿಸಲ್ಲ ಅಂತೇಳಿ ಬರೀ ಕಟ್ ವರ್ಕ್ ಶೇಪ್ ಬೇಕು ಅಂತ ಹೇಳಿದ್ದಕ್ಕೆ ನಾನು ಈ ಥರ ಸಿಂಪಲ್ಲಾಗಿ ಒಂದು ಲೈನ್ ಡಿಸೈನ್ ಮಾತ್ರ ಹಾಕಿದ್ದೀನಿ. ಹಾಗೆ ಇನ್ನು ಬ್ಯಾಕ್ ಮಾತ್ರ ಕಂಪ್ಲೀಟ್ ಆಗಿದೆ, ಇನ್ನು ಫ್ರಂಟ್ ಹಾಕಬೇಕು. ಹಾಗೆ ಸ್ಲೀವ್ಗೆ ಬಂದು ಈ ಥರ ಬರುತ್ತೆ ಕಟ್ ವರ್ಕ್ ಡಿಸೈನು ಈ ಥರ ಬರುತ್ತೆ. ಎರಡು ಲೈನ್ ಬೇಕು ಅಂತ ಹೇಳಿದ್ರು, ಅದಕ್ಕೆ ನಾನು ಈ ಥರ ಎರಡು ಲೈನ್ ಕೊಟ್ಟಿದ್ದೀನಿ. ಇದು ಬಂದು ಬರೀ ಕಟ್ ವರ್ಕ್ ಶೇಪ್ ಬೇಕು ಅಂತ ಹೇಳಿರೋದಕ್ಕೆ ಮಾತ್ರ ಈ ಥರ ಒಂದು ಶೇಪ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಶುಕ್ರವಾರ ಒಂದು ಸಿಂಪಲ್ ಆಗಿರುವಂಥ ರಂಗೋಲಿ ಹಾಕಿದ್ದೀನಿ, ಅದು ಹೇಗಿದೆ ಅಂತ ನೋಡೋಣ ಬನ್ನಿ. Hi friends, welcome back to my channel. Friends, ಇವತ್ತು ಶುಕ್ರವಾರ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಪೂಜೆ ಮಾಡೋ ಅಷ್ಟರಲ್ಲಿ ಕರೆಕ್ಟಾಗಿ ಹನ್ನೆರಡು ಗಂಟೆನೇ ಆಗೋಯ್ತು ಇವತ್ತು. ಎಲ್ಲ ಮಾಡಿಕೊಂಡು ಮಾಡೋ ಅಷ್ಟರಲ್ಲಿ ಹನ್ನೆರಡು ಗಂಟೆನೇ ಆಗೋಯ್ತು ನೋಡಿ. ಈಗ ಟೈಲರಿಂಗ್ ಕ್ಲಾಸ್ ಅವ್ರು ಬರ್ತಾರೆ, ಅಷ್ಟೊತ್ತಿಗೆ ಪೂಜೆ ಮಾಡಿ ಸ್ವಲ್ಪ ಇನ್ನೂ ಟಿಫನ್ ತಿಂದಿಲ್ಲ, ಟಿಫನ್ ತಿಂದುಬಿಟ್ಟು ಅಷ್ಟರಲ್ಲಿ ಹೋಗೋಣ ಅಂದ್ಕೊಂಡು ಬೇಗ ಬೇಗ ಮಾಡಿದೆ. ಇವತ್ತು ಇವತ್ತು ಸ್ವಲ್ಪ ಲೇಟ್ ಆಯಿತು, ಎಷ್ಟು ಬೇಗ ಮಾಡೋಣ ಅಂದ್ಕೊಂಡ್ರು ಬೇಗ ಬೇಗ ಕೆಲಸನೇ ಆಗಲ್ಲ ಅಂತೈತೆ. ಹಾಗಾಗಿ ಈಗೆಲ್ಲ ಆಯಿತು. ಈಗ ಪೂಜೆ ಕೂಡ ಆಗಿದೆ, ತೋರಿಸ್ತೀನಿ ಬನ್ನಿ ನೋಡಿ ಫ್ರೆಂಡ್ಸ್. ಹಾಗೆ ಈ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದು ನನ್ನ ಸ್ಟೂಡೆಂಟೇ. ಫಸ್ಟ್ ಟೈಮು ಪಾಪ ಒಂದು ನಾಲ್ಕೈದು ಬ್ಲೌಸ್ ಸ್ಟಿಚ್ ಮಾಡಿದ್ಲು. ನಾನು ಈ ಬ್ಲೌಸ್ ಕಟ್ ಮಾಡಿಕೊಟ್ಟೆ, ಅವಳು ಸ್ಟಿಚ್ ಮಾಡಿಕೊಟ್ಲು. ಪರವಾಗಿಲ್ಲ, ಫಸ್ಟ್ ಟೈಮ್ ಅಲ್ವಾ, ನಾನು ನೋಡೋಣ ಟ್ರಯಲ್ ಮಾಡೋಣ ಹೇಗೆ ಹೊಲಿತಾಳೆ ಅಂದ್ಬಿಟ್ಟು ನನ್ನದೇ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಪರವಾಗಿಲ್ಲ ಫ್ರೆಂಡ್ಸ್, ಇಷ್ಟು ಮಾತ್ರ ಹೊಲಿದ್ರೆ ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಕಲ್ತ್ಕೊತಾರೆ ಅಂತ. ನಾನು ಈ ಬ್ಲೌಸ್ ಕಟ್ ಮಾಡಿ ಕರೆಕ್ಟಾಗಿ ಒಂದು ವರ್ಷ ಆಗಿತ್ತು. ಒಂದು ಒಂದು ವರ್ಷದಿಂದ ನನಗೆ ಹೊಲ್ಕೊಳ್ಳೋದಕ್ಕೆ ಟೈಮ್ ಸಾಕಾಗಿಲ್ಲ, ಅದಕ್ಕೆ ಅದಕ್ಕೆ ಆ ಹುಡುಗಿ ಕೊಟ್ಟು ನಾನು ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಪರವಾಗಿಲ್ಲ ನೋಡಿ.
ಈ ಥರ ಸ್ಟಿಚ್ ಮಾಡಿ ನೋಡಿ, ಈ ಥರ ಸ್ಟಿಚ್ ಮಾಡಿದ್ದಾಳೆ. ಬ್ಯಾಕ್ ಬಂದು ವಿ ಶೇಪ್ ಕಟ್ ಮಾಡಿಕೊಟ್ಟಿದ್ದೆ, ಹಾಗಾಗಿ ಈ ಥರ ಸ್ಟಿಚ್ ಮಾಡಿಕೊಟ್ಟಿದ್ದಾಳೆ. ಯಾಕಂದರೆ ಇದು ಕೂಡ ತುಂಬ ಜಾರುತ್ತೆ ಸ್ಯಾರಿ ಬಂದು, ಈ ಬ್ಲೌಸು ಅಷ್ಟೇ ತುಂಬ ಜಾರುತ್ತೆ. ಆದರೂ ಕೂಡ ಪಾಪ ಅವಳು ಕೂಡ ಹೇಳಿದ್ಲು, ತುಂಬ ಜಾರುತ್ತೆ ಆಂಟಿ ಇದು ಅಂತ. ಆದರೂ ಪರವಾಗಿಲ್ಲ, ಹೆಂಗೆ ಬರುತ್ತೆ ಹಂಗೆ ಹೊಲಿಯಮ್ಮ ಅಂತೇಳಿ ನಾನೇ ಫಸ್ಟ್ ಟೈಮ್ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಮತ್ತು ಯಾಕಂದರೆ ಇದೊಂದು ಜಾರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ರಿಂಕಲ್ಸ್ ಥರ ಬರುತ್ತಷ್ಟೆ. ಈಗ ನಾವೇ ಸ್ಟಿಚ್ ಮಾಡಿದ್ರು ಕೂಡ ಒಂದೊಂದು ಸರಿ ಆ ಥರ ಬಂದೇ ಬರುತ್ತೆ. ಯಾಕಂದರೆ ಜಾರೋ ಅಂಥ ಬಟ್ಟೆ, ತುಂಬ ಸ್ಮೂತಾಗಿರೋವಂಥ ಸ್ಯಾರೀಸ್ಗೆಲ್ಲ ಇದೇ ಥರನೇ ಬರೋದು, ಏನು ಮಾಡೋದಕ್ಕಾಗಲ್ಲ. ಇನ್ನು ಫ್ರೆಂಡ್ಸ್, ನಿಮಗೆಲ್ಲ ಏನು ಅನಿಸ್ತು ಈ ಬ್ಲೌಸ್ ಸ್ಟಿಚಿಂಗ್ ಮಾಡಿರೋದು ನಮ್ಮ ಸ್ಟೂಡೆಂಟ್ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಹೇಗೆ ಸ್ಟಿಚ್ ಮಾಡಿದ್ದಾಳೆ, ಪರವಾಗಿಲ್ವಾ ಹೇಗೆ ಅಂತ. ಹಾಗೆ ಇವತ್ತು ಈ ಬ್ಲೌಸ್ ಸ್ಟಿಚ್ ಮಾಡಿದ್ದು ಯಾರು ಅಂತಲೂ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಇವತ್ತು ಮೆಂತ್ಯ ಭಾತ್ ಮಾಡಿದ್ದೀನಿ, ಅದಕ್ಕೆ ಇವಾಗ ತಿಂದ್ಬಿಟ್ಟು ಟೈಲರಿಂಗ್ ಕ್ಲಾಸ್ಗೆ ಹೋಗ್ಬೇಕು. ಅಲ್ಲ ಸತಿ, ಏನು ಮಾಡ್ತಾಯಿದ್ದೆ ಹೇಳು ಸತಿ? ಈ ಕಡೆ ತಿರುಗು ಸ್ವಲ್ಪ ತೋರ್ಸೋಣ.
ಫ್ರಾಕ್ ಹಾಕಿನಿ.
ಫ್ರಾಕ್ ಮೇಲೆ ಫಾಲ್.
ಎಷ್ಟು ಫ್ರಾಕ್ ಹೊಲ್ದೆ?
ಮೂರು.
ಎರಡು
ಹಾಂ,
ಇದೊಂದು ಬೇರೆ ಮೂರು.
ಎರಡು
ಎರಡೇನಾ? ಇದು ಮೂರನೇ ಮೂರನೇದ ನಾಲ್ಕನೇದಾ?
ಇದು ಮೂರನೇದು.
ಮೂರು. ಅದಕ್ಕೆ
ಖುಷಿ ಫ್ರಾಕ್ ಹೊಲ್ದೈತೆ ಅಂತ. ನೋಡಿ, ಮಂಜುಳಾ ನನಗೊಂದು ಬ್ಲೌಸಲ್ಲಿ ಕೊಟ್ಟಿದ್ದಾಳೆ ಇವತ್ತು. ನೆಕ್ಸ್ಟ್ ನೀನು ಹೊಲ್ಕೊಡ್ತೀಯಾ?
ಹ್ಮ್ ಹ್ಮ್ ಯಾವಾಗ ಹೊಲ್ಕೊಟ್ಲಂಟಿ?
ಹಾಂ ನೋಡಿ, ಇವಾಗ ಹಾಕ್ಕೊಂಡಿದ್ದೀನಲ್ಲ, ಅದು ಮಂಜುಳನೇ ಹೊಲ್ಕೊಟ್ಟಿದ್ದು.
ಅವಳ್ತಾ ಇರ್ಬೋದು ಅನ್ಕೊಂಡಿದ್ದೆ ನೀನೆ, ಆಯ್ಕಂದೆ ಅನ್ಕೊಂಡಿದ್ದೆ.
ಹಾಂ, ಹೊಲಿಯೋವಾಗ ಅಲ್ಲ, ನನಗೆ ಹೊಲ್ಕೊಟ್ಟಿದ್ದು ನೋಡು.
ಹ್ಮ್
ನೆಕ್ಸ್ಟ್
ಎಷ್ಟು ಇದೆ ತಾನೆ
ಆಂಟಿ ಸ್ಟ್ರೈಟ್
ತುಂಬ ಬ್ಲೌಸಸ್ ಐತೆ, ನಂಗೆ ಹೊಲಿಯೋಕ್ಕೆ ಟೈಮ್ ಸಾಕಾಗ್ತಾ ಇಲ್ಲ, ಬೇಜಾನ್ ಬಂದೈತೆ.
ಬಿಟ್ಕೊಂಡು
ಎಷ್ಟು? ಹನ್ನೊಂದು ಇಕ್ಕೊ, ನಿನ್ಗೇನು ಕಷ್ಟ? ಹನ್ನೊಂದು
ಆ
ಹತ್ತು ಇಟ್ಕೋ ಸಾಕು. ಕುಳ್ ಚೋಟ ಏ ದೊಡ್ಡದು ಎತ್ಕೊಬೇಕು, ಎದ್ದು ಯಾವ್ದು ಆಸೆ ಅವಳಿಗೆ, ಹಂಗೆ ಇರ್ತಾಳೆ. ಇಲ್ಲಿಂದ ಇಲ್ಲಿ ನಾಲ್ಕಾ ಸ್ಲೀವ್ ರೌಂಡು, ಇಲ್ಲಿ ಮೂರುವರೆ ಹತ್ರಕ್ಕೆ ಶೇಪ್ ತಗೊಳ್ಳೋದಕ್ಕೆ.
ಹಾ ಶೇಪ್ ತಗೊಳಕ ಆಂಟಿ ನೀವೇನ್ ಆಂಟಿ
ಅದಕ್ಕೆ ಆಂಟಿ ನಾನು ಅವಾಗ ನೀವು ಕೇಳ್ತಿರೋದು ಅವಳು ಕನ್ಫ್ಯೂಷನ್ ಮಾಡ್ತಾಳೆ ನನಗೆ.
ಹ್ಞೂ, ನನಗೆ ಕನ್ಫ್ಯೂಸ್ ಮಾಡ್ತಾಳೆ. ಮೂರು ದಿನಕ್ಕೊಂದ್ಸರಿ ರಜಾ ಹಾಕು.
ಮೂರು ದಿವಸಗ ಆಂಟಿ
ಹ್ಞೂ, ರಜಾ ಹಾಕಿದ್ರೆ ಆಂಟಿ ಆಂಟಿ ಅಂದರೆ ನಾನೇನು ಮಾಡಲಿ ಹೇಳು? ಕೊಡು ಮಾರ್ಕರ್ ಕೊಡು. ಮಾರ್ಕರ್ ಅದು ಎತ್ಕೊಂಡು ಹೊಡಿತೀನಿ ಇವಾಗ, ಹೋಗಿ ದೊಡ್ಡದು ಎತ್ಕೊಂಬ.
ದೊಡ್ಡದು
ಇದ್ರ ಕೊಡಿತಾ, ಇದನ್ನೇನಾದರೂ ಮಾರ್ಕರ್ ಅಂತಾರ ಹೆಂಗ?
ಚೋಟ
ಅದಕ್ಕೆ ಅದು ಶೇಪ್ ಬರ್ತಾ ಇಲ್ಲ.
ಹಾಂ, ಸ್ಲೀವ್ ನೋಡು, ಫಸ್ಟ್ ಇಲ್ಲಿ ಕ್ಲಾತು ಮೇಲೆ ಕೆಳಗಡೆ ಇರುತ್ತೆ, ಒಂದು ಹಾಫ್ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು, ಆಯಿತಾ?
ಅಲ್ಲೋ ಚಾಕ್. ಹ್ಞೂ ಹ್ಞೂ
ಸ್ಲೀವ್ ರೌಂಡ್, ಸ್ಲೀವ್ ಉದ್ದ ಎಷ್ಟು?
ಹತ್ತು.
ರೆಡಿ. ಹಾಂ, ಹತ್ತಾ?
ಹ್ಞೂ
ಹತ್ತು ಇಂಚ್ ಹತ್ರ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದೀಯ, ಆಯಿತಾ?
ಹ್ಞೂ
ಮತ್ತು ಇಲ್ಲಿ ಮೂರುವರೆ, ಹ್ಞೂ ಇಲ್ಲಿ ಒನ್ ಇಂಚು. ಸ್ಲೀವ್ ರೌಂಡ್ ಎಷ್ಟು? ಪಟ್ ಪಟ್ ಅಂತ ಹೇಳಬೇಕು.
ನಾಲ್ಕು ನಾಲ್ಕು ನಾಲ್ಕು
ಸ್ಲೀವ್ ರೌಂಡು ನಾಲ್ಕು,
ನಾಲ್ಕು.
ನಾಲ್ಕು ಹತ್ರ ಮಾರ್ಕ್ ಮಾಡಿದೆ.
ಹ್ಞೂ
ಉದ್ದ ಸ್ಲೀವ್ ಆದರೆ ಇಲ್ಲೆಷ್ಟು ತಗೋಬೇಕು? ಇಲ್ಲಿಂದ ಇಲ್ಲಿಗೆ ಮೂರುವರೆ ತಗೊಂಡಿದ್ದೀವಿ. ಸ್ಲೀವ್ ರೌಂಡ್ ನಾಲ್ಕು ಬಂದರೆ ಇಲ್ಲೆಷ್ಟು ತಗೋಬೇಕು? ಇಲ್ಲಿ ಸ್ಲೀವ್ ರೌಂಡ್ ನಾಲ್ಕು ಬಂದರೆ ಅದಕ್ಕೆ ಎಷ್ಟು ಸೇರಿಸ್ಕೋಬೇಕು?
ಎರಡು ಇಂಚು.
ಹ್ಞೂ ಹಾಫ್ ಸ್ಲೀವ್ಗಾದರೆ ಒನ್ ಇಂಚು, ಫುಲ್ ಸ್ಲೀವ್ಗಾದರೆ ಎರಡು ಇಂಚು. ಆರು ಆಯಿತಾ?
ಹ್ಞೂ
ಆರು ಹಿಂಗೆ ತಗೊಂಡಾದಮೇಲೆ ಇಲ್ಲಿಂದ ಹಿಂಗೆ ಲೈನ್ ಹಾಕಬೇಕು. ಮತ್ತು ಎಕ್ಸ್ಟ್ರಾ ಖರ್ಚಿಗೋಸ್ಕರ ಎರಡು ಇಂಚ್ ಎಕ್ಸ್ಟ್ರಾ.
ಬಟ್ಟೆ ಹಾಕಿ.
ಇದು ನಿನ್ನ ಪೀಸ್ ಏನು ಕಟ್ಟೋ ಅಷ್ಟಿಲ್ಲ, ಕರೆಕ್ಟಾಗೈತೆ, ಸರಿನಾ?
ಹ್ಞೂ
ಮತ್ತು ನೋಡಿ ಇಲ್ಲಿ ಮಾರ್ಕ್ ಮಾಡಿದೆಯಲ್ಲ, ಇಲ್ಲಿಂದ ಈ ಒನ್ ಇಂಚ್ ಹತ್ರಕ್ಕೆ ಎಷ್ಟು ಬರುತ್ತೆ ನೋಡ್ಕೋಬೇಕು.
ಹಾಂ, ಆರು ಬರುತ್ತೆ.
ಆರು ಬಂತ?
ಆರು ಮೂರು.
ಆರಲ್ಲಿ ಅರ್ಧ ಮೂರು ಹಿಂಗೆ ತಗೊಂಡ.
ಹ್ಞೂ
ಮತ್ತು ನೋಡಿ ಇಲ್ಲಿಂದ ಹಿಂಗೆ ಶೇಪ್ ತಗೋಬೇಕು, ಹಿಂಗೆ
ಅದರಲ್ಲಿ ಹ್ಞೂ
ಹಿಂಗೆ. ಹ್ಞೂ ನೋಡಿ ಹಿಂಗೆ ಹಿಂಗೋಗಿ ಹಿಂಗೆ ಬರಬೇಕು. ಹಿಂಗೆ ಹಂಗೆ ಗೊತ್ತಾಗಿಲ್ಲ ಅಂದರೆ ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದೆಯಲ್ಲ, ಇಲ್ಲಿಂದ ಒಂದು ಸ್ಟ್ರೈಟಾಗಿ ಲೈನ್ ಹಾಕ್ಕೊಂಬಿಡು.
ಹ್ಞೂ ಹಾಂ
ಇವಾಗ ಇವಾಗ ಇದು ನಿನಗೆ ಶೇಪ್ ಕೊಡೋಕೆ ಬರ್ತಾಯಿಲ್ಲ ನೋಡು. ಇಲ್ಲಿಂದ ಇಲ್ಲಿಗೆ ಈ ಥರ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊ.
ಹ್ಞೂ
ಈ ಥರ ಲೈನ್ ಹಾಕ್ಕೊಂಡ್ಮೇಲೆ ಇಲ್ಲಿ ಅರ್ಧಕ್ಕೆ ಮಾರ್ಕ್ ಮಾಡ್ಕೊಂಡಿದ್ಯಲ್ಲ ಮೂರ ಹತ್ರ,
ಹಾಂ
ಇದನ್ನು ನೋಡು ಇಲ್ಲಿಂದ ಹಿಂಗೆ ಶೇಪ್ ತಗೋ ಈ ಮೂರು ಹತ್ರಕ್ಕೆ ಇಲ್ಲಿ ಒಳಗಡೆಗೆ.
ಹ್ಞೂ
ಮತ್ತೆ ಇದು ಮೇಲೆ ಬರಬೇಕು ಹಿಂಗೆ ಬಂತಾ?
ಹ್ಞೂ ಹ್ಞೂ
ಮತ್ತು ಇಲ್ಲಿ ಮಾರ್ಕ್ ಮಾಡಿದೆಯಲ್ಲ, ಇಲ್ಲಿ ಕರೆಕ್ಟಾಗಿ ಅರ್ಧ ಇಂಚು ಕೆಳಗಡೆ ಇಲ್ಲಿ ಮಾರ್ಕ್ ಮಾಡಿ, ಇನ್ನೊಂದು ಶೇಪ್ ತೆಗಿಬೇಕಲ್ಲ ಅದು.
ಹ್ಞೂ
ಇದು ನೋಡು ಸ್ವಲ್ಪ ಸ್ವಲ್ಪನೇ ಹಿಂಗೆ ಮಾರ್ಕ್ ಮಾಡಿಕೊಂಡು ಮತ್ತೆ ಹಿಂಗೆ ಹೋಗಿ ಇದಕ್ಕೆ ಸೇರಿಸ್ಬೇಕು. ಈ ಒಂದು ಇಂಚ್ ಹತ್ರಕ್ಕೆ ಹಿಂಗೆ ಸೇರಿಸ್ಬೇಕು. ಬಂತ ಇವಾಗ ಸ್ಲೀವು? ಇಷ್ಟೇ. ಹ್ಞೂ
ಆಂಟಿ
ಕಟ್ ಮಾಡಿ ಇವಾಗ ನೋಡೋಣ ಹೆಂಗೆ ಕಟ್ ಮಾಡ್ತೀಯ ಅಂತ. ಏನಮ್ಮ ಒಂದು ಇಂಚ್ ತಗೊಂಡಿದ್ಯಾ? ಅದೇ ಅದು ನೀಲ ಬ್ಲೌಸ್ ತಗೊಂಡೆ ನೋಡು, ಹಂಗೆ ತಗೋ ಕೆಳಗಡೆ.
ಎರಡೂವರೆ, ಮೂರು.
ಹಾಂ, ಇದು ಫುಲ್ ತಗೋಬೇಡ, ಅದು ಕೆಳಗಡೆ ಲೈನು ಫಸ್ಟು ಈ ಲೈನು.
ಆಂಟಿ ಸಿಸರ್ ನಿಮಗೆ
ನಾನು ಮಾರ್ಕ್ ಮಾಡಿರೋದೆಲ್ಲೋ, ಕಟ್ ಮಾಡ್ತಾ ಇರೋದೆಲ್ಲೋ. ಹಾಂ, ಹಿಂಗೇನಾ ಕಟ್ ಮಾಡೋದು?
ಸಿಸರ್ ಅಂತ
ಬಾಯ್ಲಿ ಹಿಂಗೆ ಇಲ್ಲಿ ಒಂದು ಟಕ್ಸ್ ಇಟ್ಕೋಬೇಕು.
ಟಕ್ಸ್ ಟಕ್ಸ್.
ಇದನ್ನು ಹಿಂಗೆ ಓಪನ್ ಮಾಡಿಕೊಂಡು ಒಂದು ಸೈಡ್ ಮಾತ್ರ ಇದು ಕಟ್ ಮಾಡಬೇಕು. ಇಲ್ಲಿಂದ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಂಡು ಬಂದು ಹ್ಞೂ ಇಷ್ಟೇ. ಇಲ್ಲಿ ಶೇಪ್ ತೆಗ್ದಿರೋ ಹತ್ರ ಇಲ್ಲೊಂದು ಟಕ್ಸ್ ಇಟ್ಕೋಬೇಕು, ಆಯಿತಾ? ಆಮೇಲೆ ಉಲ್ಟಾ ಸೀದಾ ಗೊತ್ತಾಗೋದಕ್ಕೋಸ್ಕರ ಈ ಇಂಟು ಮಾರ್ಕು ಇಷ್ಟೇ.
ಎಂತ ಮಾರ್ಕು?
ಅರ್ಥ ಆಯ್ತಾ? ಇವತ್ತು ಸಂಜೆ ಶುಕ್ರವಾರದ ಪೂಜೆ ಎಲ್ಲ ಆಯಿತು. ನಮ್ಮ ಪೂಜಾ ಏನು ಮಾಡ್ತಾಯಿದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ. ನಮ್ಮ ಪೂಜಾ ಫುಲ್ ಇವತ್ತು ಬಟ್ಟೆ ಮಡ್ಚೋದು.
ಹಾಯ್ ಗೈಸ್, ಟೂ ವೀಕ್ಸ್ ಇಂದ ಬಟ್ಟೆಗಳು ಯಾವುದು ಮರ್ಚಿರ್ಲಿಲ್ಲ. ಸೊ ಎಲ್ಲ ಇವಾಗ ಕುತ್ಕೊಂಡು ಮರ್ಚ್ತಾ ಇದ್ದೀನಿ. ಇವತ್ತು ಫ್ರೀ ಆಗಿದ್ದೀನಿ.
ಫುಲ್ ಬ್ಯುಸಿ ನಮ್ಮ ಪೂಜಾ ಇವತ್ತು ಬಟ್ಟೆ ಮಡ್ಚೋದ್ರಲ್ಲಿ.
ಹೌದು,
ನಾಳೆ ನಾಳಿದ್ದು ರಜಾ ಅಲ್ವಾ?
ಅಯ್ಯೋ ನೋಟ್ಸ್ ಐತೆ ಬರೆಯೋಕ್ಕೆ, ಸಿಕ್ಕಾಪಟ್ಟೆ ನೋಟ್ಸ್ ಇದೆ ಕಂಪ್ಲೀಟ್ ಮಾಡೋಕ್ಕೆ ನಾಳೆ. ಅದಕ್ಕೆ ನಾಳೆಲ್ಲ ಟೈಮ್ ಆಗಲ್ಲ ಅಂದ್ಬಿಟ್ಟು ಇವತ್ತು ಕುತ್ಕೊಂಡಿರೋದು ಮರ್ಚಕ್ಕೆ.
ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಇವತ್ತು ಶುಕ್ರವಾರ ಅಲ್ಲ, ಕಾರ್ತಿಕ ಶುಕ್ರವಾರ. ಅದಕ್ಕೆ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ನಮ್ಮೂರಲ್ಲೇ ಇರುವಂಥ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಷ್ಟೇ. ಹಾಗೆ ಇವತ್ತು ಮೊಳಕೆ ಸಾರಿಗೆ ಕಾಳು ನೆನೆಸಿದ್ನಲ್ಲ ಮೊನ್ನೆ ಅಷ್ಟೇ, ಅದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಮೊಳಕೆ ಬಂದಿದೆ ಕಾಳೆಲ್ಲ ನೋಡಿ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.